ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮಂಡ್ಯದ ಜನ ಛತ್ರಿಗಳೆಂದು ಹೇಳಿರುವುದು ಜಿಲ್ಲೆಯ ಜನರ ತೀವ್ರ ಆಕ್ರೋಶಕ್ಕೆ ಗುರಿಯಾಗಿದ್ದು, ನಗರದಲ್ಲಿ ಇಂದು ರೈತ, ಪ್ರಗತಿಪರ ಮತ್ತು ಜನಪರ ಸಂಘಟನೆಗಳ ಪದಾಧಿಕಾರಿಗಳು ಶಿವಕುಮಾರ್ ವಿರುದ್ಧ ಛತ್ರಿಗಳನ್ನು ಪ್ರದರ್ಶಿಸುತ್ತಾ ಪ್ರತಿಭಟನೆ ನಡೆಸಿದರು. ದುರಹಂಕಾರಿ ಶಿವಕುಮಾರ್ಗೆ ಧಿಕ್ಕಾರ, ಮಂಡ್ಯದ ಜನರ ಬಗ್ಗೆ ಹಗುರವಾಗಿ ಮಾತನಾಡಿರುವ ಶಿವಕುಮಾರ್ಗೆ ಧಿಕ್ಕಾರ, ತಮ್ಮ ಮಾತುಗಳಿಗೆ ಶಿವಕುಮಾರ್ ಕ್ಷಮೆಯಾಚಿಸಬೇಕು, ಇಲ್ಲವೇ ರಾಜೀನಾಮೆ ಸಲ್ಲಿಸಬೇಕು ಅಂತ ಪ್ರತಿಭಟನಾಕಾರರು ಘೋಷಣೆ ಕೂಗಿದ್ರು.
ನಾವು ಈ ಜಿಲ್ಲೆ ಜನ ಚಕ್ರವರ್ತಿಗಳು. ರಾಷ್ಟ್ರ ಮಟ್ಟದಲ್ಲೇ ಆಗಲಿ, ರಾಜ್ಯ ಮಟ್ಟದಲ್ಲೇ ಆಗಲಿ, ಎಲ್ಲೇ ಹೋಗಲಿ, ಯಾವುದೋ ಒಂದು ಕಲೆ ಸಂಸ್ಕೃತಿ ಯಾವುದಕ್ಕಾದ್ರೂ ತಗೊಳ್ಳಿ, ನಾವು ಚಕ್ರವರ್ತಿಗಳಿದ್ದಂಗೆ. ಇವನು ಹಗುರವಾಗಿ ಮಾತಾಡಿದ್ದಾನೆ ಇವನು ಡಿ ಕೆ ಶಿವಕುಮಾರ್, ಅದು ಶೋಭೆ ಅಲ್ಲ. ಉಪಮುಖ್ಯಮಂತ್ರಿಯಿಂದ ಮಂತ್ರಿ ಸ್ಥಾನಕ್ಕೆ ಏನು ಪ್ರಯತ್ನ ಪಡ್ತಾ ಇರೋನು ಈ ರೀತಿ ಮಾತಾಡಬಾರ್ದಾಗಿತ್ತು, ಮಂಡ್ಯದವ್ರನ್ನ ಕೆಣಕಬಾರ್ದಾಗಿತ್ತು. ಅವರು ಏನು ಮಾಡಿದ್ವಿ ನಾವು ಮಂಡ್ಯ ಜನ?
ಇಡೀ ಮಂಡ್ಯ ಇಡೀ ದೇಶನೇ ನಡಗಿಸುತ್ತೆ.
ಹಾಂ, ಹೋರಾಟ ಇವಾಗ ಇಲ್ಲಿಂದ ಸಂಜೆ ಥಿಯೇಟ್ರ್ವರೆಗೂ ಹೋಗ್ತೀವಿ, ಅಲ್ಲಿ ರಸ್ತೆ ತಡೆ ಮಾಡ್ತೀವಿ.
ಹೋರಾಟ ನಡೆಸ್ತೀವಿ ಸಂಜೆ ಸರ್ಕಲ್.
ಆ ಅನಂತರ ಅವ್ರಿಗೆ ಈಗ ನಮ್ಮ ತಾಲೂಕು ಅಧ್ಯಕ್ಷರು ಹೇಳ್ದಂಗೆ ಕ್ಷಮೆ ಕೇಳಬೇಕು, ಎಚ್ಚರಿಕೆ ಕೊಟ್ಟಿದ್ದೀವಿ. ಇಲ್ಲದ್ರೆ ಅವರು ಯಾವುದೇ ಕಾರ್ಯ ಕಾರ್ಯಕ್ರಮಕ್ಕೆ ಬರಬಾರ್ದು, ಯೋಗ್ಯರಾಗಿದ್ರೆ ಬರಬಾರ್ದು. ಬಂದರೆ ನಾವು ಯಾವ ಅವರ ಸಭೆನ ಭಂಗಪಡಿಸ್ತೀವಿ.
ಶಿವಕುಮಾರ್ ಅವರು ಮಂ ಮಂಡ್ಯ ಜಿಲ್ಲೆಯ ಜನತೆಯ ಬಗ್ಗೆ ಏನು ಅವ್ರ ಕಾರ್ಯಕರ್ತರಿದ್ರು, ಅವ್ರ ಕಾರ್ಯಕರ್ತರ ಹೆಸರು ಹೇಳ್ದೆ ನೋಡ್ರಿ, ನೀವು ಮಂಡ್ಯದ ನೀ ಛತ್ರಿ ಕಣೆ ಹಂಗೆ ಹಿಂಗೆ ಅಂತ ಅವನ ಹೆಸರು ಹೇಳಿದ್ರೆ ನಮ್ಗೆ ಇದ್ರ ಬಗ್ಗೆ ಏನು ಗಮನ ಇರ್ತಿರ್ಲಿಲ್ಲ. ಏನು ಅವ್ರು ಹೇಳಿಕೆ ಕೊಟ್ಟಿರೋದು ಏನಂತ ಅಂದ್ರೆ, ಮಂಡ್ಯ ಜಿಲ್ಲೆಯ ಜನತೆ ನೀವು ಬಾವುಟ ಇಳಿಸ್ರಿ, ನೀವು ಎಂತ ಛತ್ರಿಗಳು ಅಂತ ಗೊತ್ತು ನಾವು ನಮಗೆ ಅಂತ ಹೇಳಿಕೆ ಕೊಟ್ಟರು. ಆ ಛತ್ರಿಗೆ ಉತ್ತರ ಕೊಡಲು ನಾವು ಮಂಡ್ಯ ಜಿಲ್ಲೆಯ ಜನತೆ ಯಾವಾಗಲೂ ಸಿದ್ಧವಾಗಿರ್ತದೆ. ಅದೇ ರೀತಿಯ ಬಂಡೆನ ಕೂಟಿ ಪುಡಿ ಪುಡಿ ಮಾಡುವ ಶಕ್ತಿ ನಾವು ಮಂಡ್ಯ ಜಿಲ್ಲೆಯ ಜನತೆ ಅದೇ. ಅದೇ ರೀತಿಯ ಮಂಡ್ಯ ಸಂಜೆ ಟ್ಯಾಕ್ಸ್ ಸರ್ಕಲ್ ಬಂಡೆ ಮಡಗಿ ಪುಡಿ ಪುಡಿ ಮಾಡಿ ತೋರಿಸ್ತೀವಿ.